ಸರ್ಕಾರಿ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ವೈದ್ಯರೇ ಇಲ್ಲ. ಜಮಖಂಡಿ ನಗರದಲ್ಲಿರುವ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ ಗರ್ಭಿಣಿಗೆ ಚಿಕಿತ್ಸೆ ಸರಿಯಾಗಿ ಸ್ಪಂದಿಸದ ವೈದ್ಯಕೀಯ ಸಿಬ್ಬಂದಿ. ಡಾಕ್ಟರ್ ದಳವಾಯಿಯ ಗುಂಡಾಗಿರಿಗೆ ಬ್ರೇಕ್ ಯಾವಾಗ? ಎಸ್, ವೈದ್ಯೋ ನಾರಾಯಣ ಹರಿ ಅಂತ ಕರಿತೀವಿ. ವೈದ್ಯರನ್ನ ದೇವರ ರೂಪದಲ್ಲಿ ನೋಡ್ತೀವಿ. ಆದ್ರೆ ದೇವರು ಆಗ್ಬೇಕಾಗಿದ್ದ ವೈದ್ಯ ಇದೀಗ ರಾಕ್ಷಸನಾಗಿದ್ದಾನ ಅನ್ನೋ ಪ್ರಶ್ನೆ ಈಗ ಮೂಡುತ್ತಿದೆ. ಹೌದು, ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕಿನ ಸರ್ಕಾರಿ ತಾಯಿ ಮತ್ತು ಮಕ್ಕಳ ಹೆರಿಗೆ ಆಸ್ಪತ್ರೆಯಲ್ಲಿ ಮೂಲಭೂತ ಸೌಕರ್ಯ ಸಿಗದೆ ರೋಗಿಗಳು ಪರದಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹೆರಿಗೆಗೆ ಬಂದ ಮಹಿಳೆಯರನ್ನ ಕಾಯಿಸಿ ಕೊನೆಗೆ ಆಸ್ಪತ್ರೆ ಸಿಬ್ಬಂದಿಗಳು ತಿರುಗಿ ಕೂಡ ನೋಡುತ್ತಿಲ್ಲ ಎಂದು ಆರೋಪ ಕೂಡ ಕೇಳಿಬಂದಿದೆ. ತೆರದಾಳ ತಾಲೂಕಿನ ಹನಗಂಡಿ ಗ್ರಾಮದ ಹೀನಾ ಎಂಬ ಮಹಿಳೆ ತುಂಬು ಗರ್ಭಿಣಿ ಒಂಬತ್ತು ತಿಂಗಳು ಮುಗಿದಿದೆ ಎಂದು ಆಸ್ಪತ್ರೆಗೆ ದಾಖಲಾದರೆ ಇಲ್ಲಿ ಯಾವುದೇ ರೀತಿ ಸೌಲಭ್ಯ ಇಲ್ಲ, ಜಿಲ್ಲಾ ಆಸ್ಪತ್ರೆಯಾದ ಬಾಗಲಕೋಟೆಗೆ ಹೋಗಿ ಅಂತ ಹೇಳ್ತಾರೆ ಎಂದು ಮಹಿಳೆ ಆರೋಪ ಮಾಡ್ತಿದ್ದಾಳೆ.
ನಾವು ಹನಗಂಡಿಂದ ಬಂದೀವ್ರಿ. ಅಲ್ಲಿ ಬನಟ್ಟಿಗೆ ತೋರ್ಸೀವ್ರಿ. ಅಲ್ಲಿ ಸೌಲಭ್ಯ ಇಲ್ಲ ಅಂತ ಅವ್ರು ಬರೆದ ಇಲ್ಲಿ ಕಳ್ಸ್ಯಾರಿ. ನಾವು ಜಮಖಂಡಿಗೆ ಬಂದ ಮೇಲೆ ಅವರು ಇಲ್ಲಿ ಸೌಲಭ್ಯ ಸಿಗಂಗಿಲ್ಲ, ಇಲ್ಲಿ ಇಲ್ಲ ಅಂತ ಬಾಗಲಕೋಟೆಗೆ ಬರೆದು ಕಳ್ಸ್ಯಾರಿ, ಕಳ್ಸಾಕತ್ತಾರೆ ನಮಗೆ.
ಈಗ
ಮತ್ತು ನಾವು ಒಂಬತ್ತು ತಿಂಗಳು ಎಲ್ಲ ಮುಗ್ದಾವ್ರಿ. ಅದು ಹೇಳಕತ್ತೀವ್ರಿ, ಅವ್ರಿಗೆ ಕೇಳುವಲ್ರು ರೀ. ನನ್ನ ನನಗೆ ನೋವು ಆಗಾಕತ್ತೈತ್ರಿ, ಅದನ್ನೂ ಕೇಳುವಲ್ರಿ ಅವರು.
ಎಷ್ಟು ಎಷ್ಟು ಗಂಟೆಗೆ ಬಂದಿರಿ ನೀವು ಇಲ್ಲಿ?
ಅವರು ಇಲ್ಲಿ ನಾವು ಒಂದು ಗಂಟೆಗೆ ಬಂದೀವ್ರಿ.
ಬಂದ ಕೂಡಲೇ ಏನು ಲೆಟರ್ ತೋರಿಸಿದ್ರೇನ್ರಿ ಅದನ್ನ?
ಹಾಂ, ಅದನ್ನು ತೋರ್ಸ ತೋರ್ಸೀವ್ರಿ.
ಹಾಂ.
ಅದನ್ನು ತೋರ್ಸಿದ್ಮೇಲೆ ಬಿ ಪಿ ಇದನ್ನ ಏನೇನೋ ಹೇಳಿ ನಮ್ಮನ್ನು ಕಳ್ ಬರೆದು ಕಳ್ಸಾಕತ್ತಾರೆ.
ದವಾಖಾನೆಗೆ ಬನಹಟ್ಟಿಗೆ ಬಂದೀವಿ ರೀ ಸರ್. ಬನಹಟ್ಟಿ ಬಂದಿಂದ ಇಲ್ಲ, ಅಲ್ಲಿ ಎಲ್ಲ ಸೌಲಭ್ಯ ಸಿಗ್ತದೆ ಅಂತೇಳಿ ಇಲ್ಲಿ ಮನೆ ಜಮಖಂಡಿಗೆ ಬಂದಿವಿ ಸರ್. ಜಮಖಂಡಿ ಬನಹಟ್ಟಿ ಇಲ್ಲಿ ನಾವು ಒಂದು ಗಂಟೆಗೆ ಬಂದಿದ್ರಿ. ಒಂದು ಗಂಟೆಯಿಂದ ಯಾರೂ ಡಾಕ್ಟ್ರುಗಳು ಇಲ್ಲ, ಮೇಡಮ್ಗಳು ಇಲ್ಲ, ನಾವು ಬೇರೆ ಕಡೆ ಬರ್ದು ಕೊಡ್ತೀವಿ ಅಂತೇಳಿ ಅನ್ನಕತ್ರಿ. ಬೇರೆ ಕಡೆ ಅಂದ್ರೆ ಡಾಕ್ಟ್ರುಗಳು ಬಂದಿರೋದಕ್ಕೆ ಕೇಳ್ರಿ ನಾ. ಇಲ್ಲ, ಬಂದಿಲ್ಲ, ಅವ್ರೆಲ್ಲ ರಿಪೋರ್ಟ್ ಕಳ್ಸೀನಿ, ಹಂಗೆ ಅವ್ರು ಅಲ್ಲೇ ಹೇಳ್ಯಾರು, ಅದು ಬೇರೆ ಕಡೆ ಹೋಯ್ತು ಅಂತ ಹೇಳ್ಯಾರ ಅಂತೇಳಿ ಡಾಕ್ಟ್ರುಗಳು ಅಂದಾರೆ.
ಹ್ಞೂ.
ಸಮಸ್ಯೆ
ನಿಮ್ಮ ಹೆಸರೇನ್ರಿ?
ಹುಸೇನ್ ಸಾಬ್ ಮನಿ ಸಾಬ್ ಅಲ್ಲ ಸರ್.
ಸಾವಳಗಿಂದ ಎಲ್ಲಿ ಬಂದಿರಿ?
ಹಾಂ.
ಇನ್ನು ಡಾಕ್ಟರ್ ದಳವಾಯಿ ಎಂಬ ವೈದ್ಯ ರೋಗಿಗಳ ಮೇಲೆ ಹಾಗೂ ಸಾರ್ವಜನಿಕರ ಮೇಲೆ ಗುಂಡಾವರ್ತನೆಯನ್ನ ಖಂಡಿಸಿ ಕರ್ನಾಟಕ ರಕ್ಷಣಾ ವೇದಿಕೆ ಮತ್ತು ವಿವಿಧ ದಲಿತ ಪರ ಸಂಘಟನೆಗಳನ್ನ ಸೇರಿ ಹೋರಾಟ ಮಾಡಿ ಗುಂಡಾವರ್ತನೆ ಮಾಡುತ್ತಿರುವ ವೈದ್ಯ ದಳವಾಯಿಯನ್ನ ಬೇರೆ ಕಡೆಗೆ ವರ್ಗಾವಣೆ ಮಾಡುವಂತೆ ಮನವಿ ನೀಡಲಾಯಿತು.
ಮೂರ್ ತಾಸು ಕೂತಾನ್ರಿ ಸರ್, ಮೂರ್ ತಾಸು ಕೂತಾನ್ರಿ. ಮೂರ್ ತಾಸು ಕೂತ್ಕೊಳ್ಳಿ, ಹೆಂಗ ಜೈ ಮಾಡ್ತಾನ. ಮೂರ್ ತಾಸು ಕೂತಾನ್ರಿ, ಮೂರ್ ತಾಸು ಹಿಂದಾಡಿ ಹೋಗುವಂತಾರ ಸಹಿ ಮಾಡಿ ಹೋಗ್ಯಾನ್ರಿ. ಬಾಗಲಕೋಟೆ ಹೋಗಂತ ಬಡ್ಕೊಳತ್ತೆ ಆ ಚೀಟಿ ತರ್ರಿ ನಾನು.
ಸರ್ಕಾರ ರೋಗಿಗಳಿಗೆ ಯಾವುದೇ ತೊಂದರೆ ಆಗಬಾರ್ದೆಂದು ಕೋಟ್ಯಾಂತರ ರೂಪಾಯಿ ಅನುದಾನವನ್ನ ಬಿಡುಗಡೆ ಮಾಡುತ್ತೆ. ಆದ್ರೆ ಇಲ್ಲಿ ಯಾವುದೇ ರೀತಿ ಮೂಲ ಸೌಲಭ್ಯ ಇಲ್ಲದೆ ಆಸ್ಪತ್ರೆ ಬಿಕೋ ಅನ್ನುತ್ತಿರುವುದು. ಹಾಗೆ ಡಾಕ್ಟರ್ ದಳವಾಯಿ ರೋಗಿಗಳ ಮೇಲೆ ಗುಂಡಾವರ್ತನೆ ನೋಡಿದ್ರೆ ಎಲ್ಲಿ ಹೋಗುತ್ತಿದೆ ನಮ್ಮ ಸಮಾಜ ಅನ್ನೋ ಪ್ರಶ್ನೆ ಮೂಡುತ್ತಿದೆ. ಇನ್ನಾದ್ರೂ ಡಾಕ್ಟರ್ ದಳವಾಯಿ ಒಳ್ಳೆ ಬುದ್ಧಿ ಕಲಿತು ರೋಗಿಗಳಿಗೆ ಸರಿಯಾದ ಚಿಕಿತ್ಸೆ ನೀಡಿ ಆಸ್ಪತ್ರೆ ಮರ್ಯಾದೆ ಉಳಿಸ್ತಾರಾ ಅಂತ ಕಾದು ನೋಡಬೇಕಾಗಿದೆ. ಇದೇ ಸಂದರ್ಭದಲ್ಲಿ ಅರುಣ್ ಲಗಳಿ, ಕರ್ವೆ ಜಿಲ್ಲಾ ಕಾರ್ಯದರ್ಶಿ ರಮೇಶ್ ಬಳೋಲ್ ಗಿಡ್ಡದ್, ಭೀಮ್ ಆರ್ಮಿ ಭಾರತ್ ಮಿಷನ್ ಜಿಲ್ಲಾಧ್ಯಕ್ಷ ವಿನೋದ್ ಶಿಂಗೆ, ಸಾಗರ್ ಕಾಂಬಳೆ, ಸೊಹೇಲ್ ಮುಲ್ಲಾ ಮತ್ತಿತರರು ಉಪಸ್ಥಿತರಿದ್ದರು. ವರದಿ ಹನುಮಂತ್ ಕಾಂಬಳೆ, GAUTAMI news Karnataka, Bagalkot.